ಇದೆ, ಅವಾಗ್ಲೇ ಗಮ್ಮ ಕೂಡ ಇದೆ. ಏಲಕ್ಕಿ, ಬೆಲ್ಲ, ತುಪ್ಪ, ಕಾಯಿ ತುರಿ ಎಲ್ಲ ಹಾಕಿದ್ದೀನಲ್ವಾ, ಅದಕ್ಕೋಸ್ಕರ. ಹ್ಮ್ ಹ್ಮ್ ಗೈಸ್, ಇವತ್ ನಾನು ಕುಸುಬ್ಲಕ್ಕಿ ತಂಬಿಟ್ ಮಾಡ್ತಾ ಇದ್ದೀನಿ ಪಚ್ಚಬಾಳೆಹಣ್ಣಿಂದ. ಅದು ತುಂಬಾನೇ ಚೆನ್ನಾಗಿರುತ್ತೆ. Coorg style ಇದು. ಉತ್ತೂರಿ ಹಬ್ಬಕ್ಕೆ ಕೂರ್ಗಲ್ಲೆಲ್ಲ ಮಾಡ್ತಾರೆ. ನನ್ನ ಫ್ರೆಂಡ್ ಇದನ್ನ ಹೇಳ್ಕೊಟ್ಟಿದ್ರು, ನಮ್ ಪಕ್ಕದ ಮನೇಲೇ ಇದ್ರು. ನನ್ಗೆ ಅವ್ರ ಅಡ್ಗೆ ಅಂದ್ರೆ ತುಂಬಾ ಇಷ್ಟ, ಕೂರ್ಗ್ ಅಡ್ಗೆಗಳು ಅಂತಂದ್ರೆ. ಅವರು ನನ್ಗೆ ಈ ತರ ಮಾಡಿದ್ರೆ ಸಖತ್ತಾಗಿರುತ್ತೆ ಮಾಡಮ್ಮ ಅಂತ ಹೇಳಿದ್ರು. ಅವ್ರು ಮಾಡ್ದಾಗೆಲ್ಲ ನನ್ಗೆ ಒಂದೊಂದು ಉಂಡೆ ತಂದ್ಕೊಡ್ತಾ ಇದ್ರು. ಪಚ್ಚಬಾಳೆಹಣ್ಣಂತೂ ತುಂಬಾ ಸಖತ್ತಾಗಿರುತ್ತೆ, ತಿನ್ಲಿಕ್ಕೂ ಸ್ಮೂತ್ ಆಗಿರುತ್ತೆ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ ತುಪ್ಪದಲ್ಲಿ ತಿಂದ್ರೆ. ಇವಾಗ ಒಂದು ಬಾಂಡಲಿ ಇಟ್ಕೊಂಡಿದೀನಿ, ಅದಕ್ಕೆ ನಾನು ಕುಸ್ಬಲಕ್ಕಿನ ಸೇರ್ಸ್ಕೊತಾ ಇದ್ದೀನಿ.
ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು.
ಹ್ಮ್ ಅದು ಪುರಿ ತರ ಬರ್ಬೇಕು, ಪುರಿ ಇರುತ್ತಲ್ಲ ಆ ತರದ್ ಬರ್ಬೇಕು ವೈಟ್ ವೈಟ್ಗೆ, ಅವಾಗ ಪೌಡರ್ ಚೆನ್ನಾಗ್ ಬರುತ್ತೆ. ಅದಕ್ಕೆ ನಾನು ಈಗ ಎರಡು ಬೌಲ್ ಹಾಕೊಂಡು ಇವಾಗ ಚೆನ್ನಾಗಿ ಸ್ವಲ್ಪ ಅದನ್ನ ಉರಿ ಈ ತರ ನಾವು ಉರಿತಾ ಹೋಗ್ಬೇಕು.
ಫ್ರೈ ಮಾಡಿ.
ಅದು ಸ್ವಲ್ಪ ಬ್ರೌನ್ ಬರ್ಬೇಕು, ಆವಾಗ ನಮ್ಗೆ ಪುಡಿ ಚೆನ್ನಾಗ್ ಬರುತ್ತೆ. ಈಗ ನಾನು ಉರಿತಾ ಇದ್ದೀನಿ, ಈ ತರ ನೀವು ಕೂಡ ಹುರ್ಕೊಳ್ಳಿ. ಇನ್ನು ಸ್ವಲ್ಪ ಹುರ್ಕೊಳ್ಳೋಣ. ನಾನು ಅರ್ಧ ಕಪ್ಪಷ್ಟು ಕಡಲೆ ಬೀಜ ತಗೊಂಡಿದ್ದೀನಿ. ಈಗ ಸ್ವಲ್ಪ ಅದನ್ನ ಬಿಸಿ ಮಾಡ್ಕೊಂಡು ವೈಟ್ ಬೇಳೆ ಮಾಡ್ಕೊಳ್ಳೋಣ. ಈಗ ಆಗಿದೆ ಗೈಸ್ ನೋಡಿ, ಅದೇ ಕೂಡ ಓಪನ್ ಆಗಿ ಬೇಳೆ ತರ ಆಗ್ತಿದೆ. ಇವಾಗ ಅದು ವೈಟ್ ಬೇಳೆ ಮಾಡ್ಕೊಳ್ಳೋಣ ಗೈಸ್. ಇವಾಗ ಆಗಿದೆ ನೋಡಿ. ಈ ತರ ಅಕ್ಕಿನ ಹುರ್ಕೋಬೇಕು, ಅವಾಗ ಚೆನ್ನಾಗ್ ಪುಡಿ ಬರುತ್ತೆ. ಇಲ್ಲ ಅಂತಂದ್ರೆ ಮೆತ್ತ ಆಗ್ಬಿಟ್ರೆ ಪುಡಿ ನೀಟಾಗಿ ಬರಲ್ಲ. ಈ ರೆಸಿಪಿ ಮಾಡ್ಲಿಕ್ಕೆ ಇಂಗ್ರೀಡಿಯೆಂಟ್ಸ್ ನ ನೋಡ್ತಾ ಬರೋಣ ಗೈಸ್. ನೋಡಿ, ನಾನು ಇವಾಗ ಈ ಹುರ್ದು ಇಟ್ಕೊಂಡಿದ್ದೀನಿ, ಸ್ವಲ್ಪ ಹಾರಿದೆ. ಇವಾಗ ಪೌಡರ್ ಮಾಡ್ಕೊಳ್ಳೋಣ. ಮತ್ತೆ ಪಚ್ಚಬಾಳೆಹಣ್ಣು ಈ ತರ ಹಣ್ಣಾಗಿರ್ಬೇಕು, ಸ್ವಲ್ಪ ಹಣ್ಣಾಗಿದ್ರು ಟೇಸ್ಟ್ ಬರಲ್ಲ. ನೀಟಾಗಿ ಚೆನ್ನಾಗಿ ಹಣ್ಣಾಗಿದ್ರೆ ಮಾತ್ರ ಚೆನ್ನಾಗಿರುತ್ತೆ ಟೇಸ್ಟು. ತುಪ್ಪ ತಗೊಂಡಿದ್ದೀನಿ. ಮತ್ತೆ ನೋಡಿ, ಕಡಲೆ ಬೀಜನ ಹುರಿದ್ಬಿಟ್ಟು ಬೇಳೆ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ ತಗೊಂಡಿದ್ದೀನಿ ಟೇಸ್ಟ್ಗೆ, ಬೆಲ್ಲ ತಗೊಂಡಿದ್ದೀನಿ. ಸಕ್ಕರೆ ಹಾಕೊಳ್ಳೋರು ಕೂಡ ಹಾಕೋಬಹುದು, ಯಾಕಂತಂದ್ರೆ ನಾನು ಬೆಲ್ಲ ತಗೊಂಡಿದ್ದೀನಿ, ನಮ್ಗೆ ಬೆಲ್ಲ ಇಷ್ಟ ಅಂತ ಹೇಳ್ಬಿಟ್ಟು ಬೆಲ್ಲ ತಗೊಂಡಿದ್ದೀನಿ. ಆಮೇಲೆ ಏಲಕ್ಕಿ ಪೌಡರ್ ತಗೊಂಡಿದ್ದೀನಿ. ಇಷ್ಟರಲ್ಲಿ ನಾನು ತಂಬಿಟ್ ಮಾಡ್ತೀನಿ. ಇವಾಗ ಅಕ್ಕಿನ ಪೌಡರ್ ಮಾಡ್ಕೊಂಡ್ ಬರೋಣ ಮಿಕ್ಸಿ ಜಾರಲ್ಲಿ.
ಇವಾಗ ತರ್ತರಿಯಾಗಿ ರುಬ್ಕೊಳ್ಳಲ್ಲ, ಅದನ್ನ ನುಣ್ಣಗ್ ರುಬ್ಬಿದೀನಿ ನೋಡ್ಕೋ. ಇವಾಗ ನುಣ್ಣಗ್ ಪೌಡರ್ ಮಾಡ್ಕೊಂಡಿದ್ನಲ್ವಾ, ಅದನ್ನ ಈ ತರ ಜರಡಿ ಹಿಡ್ಕೋಬೇಕು. ನೋಡಿ, ಈ ತರ ಪೌಡರ್ ಬರ್ಬೇಕು, ಆಗ ಟೇಸ್ಟ್ ಬರುತ್ತೆ. ಸ್ವಲ್ಪ ಅಕ್ಕಕ್ಕಿ ತರ ನುಚ್ಚು ತರ ಸಿಕ್ಕಿದ್ರೆ ಬಾಯಿಗಷ್ಟು ಟೇಸ್ಟ್ ಬರಲ್ಲ. ಇದು ಮಿಕ್ಕೊಂಡ್ರೆ ಇನ್ನೊಂದ್ ಸ್ವಲ್ಪ ನಾನು ಪೌಡರ್ ಮಾಡ್ಕೋತೀನಿ, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಗಿದೆ, ಈ ತರ ಮಾಡಿ ಇಟ್ಕೋಬೇಕು. ಇವಾಗ ಬಾಳೆಹಣ್ಣೆಲ್ಲ ಸುಲ್ದಿಟ್ಕೋತೀನಿ. ಅದನ್ನ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು. ಬಾಳೆಹಣ್ಣೆಲ್ಲ ಇಲ್ಲಿಗೆ ಹಾಕೋತಾ ಇದ್ದೀನಿ ನೋಡು. ಈ ತರ ತಗೋಬೇಕು. ಇಷ್ಟ ಹಣ್ಣಾಗಿರ್ಬೇಕು ಅಂತ ಮೊದ್ಲೇ ಹೇಳಿದ್ದೀನಲ್ವಾ. ಗೈಸ್ ನೋಡಿ, ಇವಾಗ ಸ್ಮ್ಯಾಶ್ ಆಗಿದೆ. ಈ ತರ ಆಗ್ಬೇಕು ಚೆನ್ನಾಗಿ, ಆವಾಗ ಟೇಸ್ಟ್ ಬರುತ್ತೆ. ನೋಡಿ, ಇವಾಗ ನಾನು ಬೆಲ್ಲ ಸೇರ್ಸ್ಕೊತಾ ಇದ್ದೀನಿ. ಈಗ ಬೆಲ್ಲ ಸೇರ್ಸ್ಕೊಬಿಡೋಣ. ಅದು ಸ್ವಲ್ಪ ನಾನು ತರ್ತರಿ ಇರೋದ್ರಿಂದ ಬೆಲ್ಲ ಸ್ವಲ್ಪ ಅದು ನೆನಿಬೇಕು. ಅದ್ ನೋಡಿ, ಈ ತರ ಪುಡಿ ಪುಡಿ ತರ ಹಾಕ್ಬೇಕು, ಅವಾಗ ಟೇಸ್ಟ್ ಬರುತ್ತೆ. ಇಲ್ಲ ಅಂತಂದ್ರೆ ಬೆಲ್ಲ ಬಾಯಿಗೆ ಸಿಗ್ಬಾರ್ದಲ್ವಾ, ಟೇಸ್ಟ್ ಎಲ್ಲ ಒಂದೇ ತರ ಬರ್ಬೇಕು, ಚೆನ್ನಾಗಿರುತ್ತೆ ಅವಾಗ. ಗೈಸ್ ನೋಡಿ, ಈ ತರ ಮಾಡ್ಕೋಬೇಕು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಪುಡಿನ ಸೇರ್ಸ್ಕೊತೀನಿ. ತೆಳ್ಳೆ ಇದ್ರೆ ಉಂಡೆ ಚೆನ್ನಾಗ್ ಬರಲ್ಲ, ಅದರಿಂದ ನೋಡ್ಕೊಂಡು ನಾನು ಕಲ್ಸ್ಕೊತಾ ಇದ್ದೀನಿ. ನೀವು ಕೂಡ ಹೊಸಬ್ರು ಮಾಡೋದಿದ್ರೆ ನೋಡ್ಕೊಂಡು ಕಲ್ಸ್ಕೊಳ್ಳಿ, ಆ ಚೆನ್ನಾಗ್ ಬರುತ್ತೆ. ಯಾಕಂದ್ರೆ ತೆಳು ಆಗ್ಬಿಟ್ರೆ ಚೆನ್ನಾಗ್ ಬರಲ್ಲ. ಸರಿಯಾಗಿ ಬರ್ತಿದೆ. ಇವಾಗ ಕಾಯಿ ತುರಿನ ಸೇರ್ಸ್ಕೊತಾ ಇದ್ದೀನಿ. ಕಾಯಿ ತುರಿ ಹಾಕೊಂಡ್ರೆ ತುಂಬಾನೇ ಟೇಸ್ಟ್ ಬರುತ್ತೆ. ಆ ಟೇಸ್ಟ್ಗೋಸ್ಕರ ಕಾಯಿ ತುರಿ ಹಾಕೋಬೇಕು. ನೋಡಿ, ಕಡಲೆ ಬೀಜ ಸಹ ಸೇರ್ಸ್ಕೊತಾ ಇದ್ದೀನಿ. ಕಡಲೆ ಬೀಜ ಕೂಡ ಅಷ್ಟೇನೆ ಬಾಯಿ ಬಾಯಿಗೆ ಸಿಗುತ್ತೆ ಈ ತರ ಬೇಳೆ ಮಾಡ್ಕೊಂಡು ಹಾಕೊಂಡ್ರೆ. ನನ್ಗಂತೂ ತುಂಬಾ ಇಷ್ಟ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ಸೇರ್ಸ್ಕೊತಾ ಇದ್ದೀನಿ. ಹೇಳ್ದಂಗೆ ನೀವು ಹೊಸಬ್ರು ಮಾಡೋರಿದ್ರೆ ಈ ತರ ನೋಡ್ಕೊಂಡ್ ಮಾಡ್ಕೊಳ್ಳಿ. ಸಕ್ಕರೆಲ್ಲೂ ಕೂಡ ಮಾಡ್ಬೋದು, ತುಂಬಾ ಜನ ಸಕ್ಕರೆಲ್ಲೂ ಮಾಡ್ತಾರೆ. ನನ್ಗೆ ಬೆಲ್ಲ ಇಷ್ಟ, ಅದಕ್ಕೋಸ್ಕರ ನಾನು ಬೆಲ್ಲದಲ್ಲಿ ಮಾಡ್ತಾ ಇದ್ದೀನಿ. ಇವಾಗ ಏಲಕ್ಕಿ ಪೌಡರ್ ಸೇರ್ಸ್ಕೊಳ್ಳೋಣ. ನೋಡಿ, ಇಷ್ಟು ಏಲಕ್ಕಿ ಪೌಡರ್ ಹಾಕ್ತಾ ಇದ್ದೀನಿ. ಮತ್ತೆ ತುಪ್ಪ ಹೇಳ್ದಂಗೆ ತುಪ್ಪನು ಕೂಡ ಹಿಂಗ್ ಸೇರ್ಸ್ಕೊಳ್ಳೋಣ. ತುಪ್ಪ ಹಾಕಿ ನಾವು ಉಂಡೆ ಮಾಡ್ಕೊಂಡ್ರೆ ಚೆನ್ನಾಗ್ ಬರುತ್ತೆ ಉಂಡೆಗಳೆಲ್ಲ ಸ್ಮೂತ್ ಆಗಿ. ಅದಕ್ಕೋಸ್ಕರ ನಾನು ತುಪ್ಪನ ಇಲ್ಲಿಗೆ ಸೇರ್ಸ್ಕೊತಾ ಇದ್ದೀನಿ. ನಾವು ಉಂಡೆ ಮಾಡ್ಕೊಂಡು ಹೋಲ್ ಮಾಡ್ಕೊಂಡು ತುಪ್ಪ ಹಾಕೊಂಡು ತಿನ್ಬೋದು. ನೋಡಿ ಗೈಸ್, ಗಮ್ ಗಮ್ ಅಂತ ಘಮ ಘಮ ಬರ್ತಾ ಇದೆ, ತುಂಬಾನೇ ಸಖತ್ತಾಗಿದೆ. ಮಕ್ಳಿಗೂ ಕೂಡ ನೀವು ಇದನ್ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು ಮಕ್ಳು ಹೆಲ್ತ್ಗೆ. ಯಾಕಂದ್ರೆ ಇದ್ರಲ್ಲಿ ನಾವು ಕಡಲೆ ಬೀಜ ಎಲ್ಲ ಹಾಕಿದೀವಲ್ವಾ, ಮಕ್ಳಿಗೆ ತುಂಬಾನೇ ಹೆಲ್ತ್ ಚೆನ್ನಾಗಿರುತ್ತೆ. ಇದ್ರಲ್ಲಿ ಕ್ಯಾಲ್ಸಿಯಂ ಎಲ್ಲ ಇರುತ್ತೆ ನೋಡಿ. ಈ ತರ ಉಂಡೆ ಬಂದ್ ಬರುತ್ತೆ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ತಿನ್ಲಿಕ್ಕೆ ಸೂಪರ್ ಆಗಿರುತ್ತೆ. ನನ್ಗಂತೂ ಫೇವ್ರೇಟ್ ಇದು, ನಿಮ್ಗೂ ಕೂಡ ಫೇವ್ರೇಟ್ ಆಗಿರುತ್ತೆ. ಈ ತರ ಮಾಡ್ಕೋಬಹುದು. ನಾನು ಅವಾಗ ಅವಾಗ ಈ ತರ ಮಾಡ್ಕೋತಾ ಇರ್ತೀನಿ. ಕೊಡಗಲ್ಲಿ ಉತ್ತೂರಿ ಹಬ್ಬಕ್ಕೂ ಈ ತರ ಮಾಡ್ತಿರ್ತಾರೆ, ಉತ್ರಿ ಹಬ್ಬ ಅಂತ ಹೇಳ್ಬಿಟ್ಟು. ನಾವು ಕೂಡ ಮೈಸೂರಲ್ಲಿ ಇರೋದ್ರಿಂದ ನಾವು ಕೂಡ ಈ ತರ ಮಾಡ್ಕೋಬಹುದು, ಎಲ್ಲರೂ ಕೂಡ ಮಾಡ್ಕೋಬಹುದು. ತುಂಬಾ ಟೇಸ್ಟ್ ಇರುತ್ತೆ ನೋಡಿ. ಈ ತರ ಮಾಡ್ಕೊಂಡು ತಿನ್ನಿ. ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಮಕ್ಳಿಗೂ ಕೂಡ ಮಾಡ್ಕೋಬಹುದು. ಕುಸುಬ್ಲಕ್ಕಿ ಒಳ್ಳೇದು ಹೆಲ್ತ್ಗೆ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬರ್ತಿದೆ ಉಂಡೆಗಳೆಲ್ಲ, ತುಂಬಾ ಚೆನ್ನಾಗಿ ಬರ್ತಿದೆ ನೋಡಿ ಉಂಡೆ ಎಲ್ಲ. ಗೈಸ್, ಪುಡಿ ಏನಾದ್ರೂ ನಿಮ್ಗೆ ಮಿಕ್ಕಿದ್ರೆ ಅದನ್ನ ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೊಳ್ಳಿ. ನೆಕ್ಸ್ಟ್ ನಿಮ್ಗೆ ಬಾಳೆಹಣ್ಣು ಫುಲ್ ಹಣ್ಣಾದಾಗ ಅದ್ರ ಜೊತೆ ನೀವು ಮಿಕ್ಸ್ ಮಾಡ್ಕೊಂಡು ಮತ್ತೆ ಈ ತರ ಉಂಡೆಗಳು ಮಾಡ್ಕೋಬಹುದು. ನೀವು ಪೌಡರ್ನ ವೇಸ್ಟ್ ಮಾಡಬೇಡಿ, ಎತ್ತಿಟ್ಕೊಂಡಿದೆ. ನಾನು ಕೂಡ ಒಂದು ಡಬ್ಬಿಗೆ ಹಾಕ್ಬಿಟ್ಟು ಇದನ್ನ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಯಾವಾಗ ಬೇಕು ಅವಾಗ ಅರ್ಜೆಂಟ್ಗೆ ಮಾಡ್ತೀನಿ. ರಿಲೇಷನ್ ಬರ್ಲಿ, ಗೆಸ್ಟ್ ಬರ್ಲಿ, ಎಲ್ಲರಿಗೂ ನಾವು ಕೂಡ ನಾವು ಮಾಡ್ಕೊಡ್ಬೋದು. ಅದಕ್ಕೋಸ್ಕರ ನಾನು ಎತ್ತಿಟ್ಕೊಂಡಿರ್ತೀನಿ ಪೌಡರ್ನ. ನೋಡಿ, ಇವಾಗ ರೆಡಿಯಾಗಿದೆ ಗೈಸ್, ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ. ತುಪ್ಪನೂ ಇಟ್ಕೊಂಡಿದ್ದೀನಿ, ತುಂಬಾನೇ ಸಖತ್ತಾಗಿದೆ. ತಿಂತಾ ಇದ್ರೆ ತುಪ್ಪ ಹಚ್ಕೊಂಡಂತೂ ತುಂಬಾ ಕೂಡ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗಿರುತ್ತೆ. ನಾನು ಇವಾಗ ತುಪ್ಪ ಹಚ್ಕೊಂಡು ತಿಂತೀನಿ, ಎಷ್ಟು ಟೇಸ್ಟ್ ಆಗಿರುತ್ತೆ ನೋಡಿ. ಬಾಯಿ ನೀರ್ ಬರ್ತಾ ಇದೆ ಅವಾಗ್ಲೇ, ಗಮ್ಮ ಕೂಡ ಇದೆ. ಏಲಕ್ಕಿ, ಬೆಲ್ಲ, ತುಪ್ಪ, ಕಾಯಿ ತುರಿ ಎಲ್ಲ ಹಾಕಿದ್ದೀನಲ್ವಾ, ಅದಕ್ಕೋಸ್ಕರ. ಹ್ಮ್ ಹ್ಮ್ ಟೇಸ್ಟ್ ಇದೆ. ನೀವು ಕೂಡ ನಮ್ಮ ವಿಡಿಯೋನ ನೋಡ್ಕೊಂಡ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಈ ರುಚಿಕರವಾದ ರೆಸಿಪಿ ನಿಮ್ಗೋಸ್ಕರ, ನಿಮ್ಗೂ ಒಂದ್ ರೆಸಿಪಿ ಕಲ್ತಂಗಾಗುತ್ತೆ ಅಲ್ವಾ ಗೈಸ್. ನೋಡ್ಕೊಂಡು ಇದನ್ನ ಮಿಸ್ ಮಾಡದೆ ಮಾಡ್ಕೊಳ್ಳಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಅಂಡ್ ಶೇರ್, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.
Tacando caralho, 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 caralho.